ಏಕಾಏಕಿ ಕೊಬ್ಬರಿ ಖರೀದಿ ನೋಂದಣಿ ನಿಲ್ಲಿಸಿದ ನಫೆಡ್ ಕೇಂದ್ರ. ರೊಚ್ಚಿಗೆದ್ದ ರೈತರಿಂದ ರಸ್ತೆ ತಡೆ ಮಾಡಿ ಪ್ರತಿಭಟನೆ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಪಟ್ಟಣದ ಎಪಿಎಂಸಿ ಯಾರ್ಡ್ ಎದುರು ಘಟನೆ. ಕಳೆದ 3 ದಿನಗಳ ಹಿಂದೆ ಶುರುವಾಗಿದ್ದ ನೋಂದಣಿ ಪ್ರಕ್ರಿಯೆ 3 ದಿನದಲ್ಲಿ ಕೇವಲ 750 ರೈತರ ನೋಂದಣಿ ಆಗಿತ್ತು. ಆದರೆ ರಾತ್ರೋರಾತ್ರಿ ಹೊರಗಡೆ ಆನ್ಲೈನ್ ಸೆಂಟರ್ಗಳಿಗೆ ಲಾಗಿನ್ ನೀಡಲಾಗಿದೆ. ಹೀಗಾಗಿ ನಿನ್ನೆ ಒಂದೇ ದಿನದಲ್ಲಿ 1500 ರೈತರ ನೋಂದಣಿ ಆಗಿದೆ. ಇದು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿ ರೈತರ ಪ್ರತಿಭಟನೆ. ಚಿಕ್ಕನಾಯಕನಹಳ್ಳಿ ಪಟ್ಟಣದ ಬಿಎಚ್ ರಸ್ತೆಯನ್ನ ತಡೆದು ಆಕ್ರೋಶ ಹೊರಹಾಕಿದ ರೈತರು. ರೈತರ ಮನ ಒಲಿಸಲು ಪೊಲೀಸರ ಹರಸಾಹಸ. ದಿಢೀರ್ ರಸ್ತೆ ತಡೆಯಿಂದಾಗಿ ಪ್ರಯಾಣಿಕರ ಪರದಾಟ. ಶಾಸಕರು, ತಹಶೀಲ್ದಾರ್ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಬೇಡಿಕೆ ಆಲಿಸುವವರೆಗೂ ಹೋರಾಟ ಮುಂದುವರಿಸುವುದಾಗಿ ಪಟ್ಟು.
ನೀವು ತಲೆ ಬರ ಮಾತಾಡೋದು ಯಾರಿಗೂ ಗೊತ್ತಾಗಲ್ಲ. ನೋಡಿ, ಇದು ಚಿಕ್ಕನಾಯಕನಹಳ್ಳಿ ಒಂದು ವಿಚಾರಕ್ಕೆಲ್ಲ ಬಂದಾಗಿರೋದು, ಪೂರ್ತಿ ಸ್ಟೇಟ್ ವೈಡ್ ಆಗಿದೆ ಅಂತ ನಾನಂತ ಅನ್ಕೊಂಡಿದ್ದೀನಿ. ಅದೆಲ್ಲ ಮಾತಾಡೋಣ, ದಯಮಾಡಿ ಬನ್ನಿ, ಈ ಕಡೆ ಬನ್ನಿ. ರೋಡಲ್ಲಿ ನಿಂತ್ಕೊಂಡು
ಸರ್, ಅವ್ರು ಬಂದು ಉತ್ತರ ಕೊಡ್ಲಿ ಬಿಡಿ ಸರ್, ಆಮೇಲೆ ಎಲ್ಲ ಬರ್ತಾರೆ ರೈತರೆಲ್ಲ.
ತಹಸೀಲ್ದಾರ್ ಬರ್ಲಿ ಬಿಡಿ ಸರ್, ಬರ್ಲಿ.
ಒಳಗಡೆ ಕೇಳ್ಕೊಂಡ್ಬಂದು ಹೇಳಿ ನಮ್ಗೆ. ಆಫೀಸರ್ ಯಾರೋ ಹೋಗಿದ್ರಲ್ಲ ಸರ್, ಬಂದು ಹೇಳಿ, ಆಮೇಲೆ ಬಿಡ್ತೀವಿ.
ಬರ್ತಾರೆ.
ಬರ್ತೀವಿ, ಹೇಳಿ ಬಿಡಿ ಸರ್, ಬಂದು.
ನಾನು ನಿಮ್ ಜೊತೆ ಇರ್ತೀನಿ, ಬನ್ರಿ.
ಬಟ್ಟೆ ಗಿಟ್ಟೆ ಇಲ್ದೆ ಕಾದಿದ್ದೀವಿ ನಾವು.
ನಮ್ಮ ಮಾತೇನ್
ನಮ್ಮ ಮಾತು ಯಾರು ಕೇಳ್ತಾರೆ ಸರ್? ರೈತರ ಮಾತು ಯಾರು ಕೇಳ್ತಾರೆ ಸರ್? ಯಾರು ಕೇಳ್ತಾರೆ ಸರ್ ರೈತರ ಮಾತು?
ನಾನು ಹೇಳ್ತಾ ಇದ್ದೀನಿ, ಇದು ಚಿಕ್ಕನಾಯಕನಹಳ್ಳಿ ಒಂದು ಊರಲ್ಲಿ ಆಗಿರೋದಲ್ಲಪ್ಪ ವಿಚಾರ, ಎಲ್ಲ ಕಡೆ ಇದೇ ಆಗಿದೆ.
ನಮ್ಮದ್ ನಾವು ಬಗೆಹರಿಸೋಣ ಸರ್.
ಏನ್ ಸಮಸ್ಯೆ ಏನಾಗಿದೆ ಹೇಳು ಹಂಗೆ.
ಇದ್ದಕ್ಕಿದ್ದಂಗೆ ರಿಜಿಸ್ಟರ್ ಆಗ್ತಾ ಇರ್ತಕ್ಕಂಥದ್ದು ಲಾಕ್ ಆಗಿದೆ.
ಏನ್ ರಿಜಿಸ್ಟ್ರು?
ಕೊಬ್ಬರಿ ರಿಜಿಸ್ಟರ್. ಕೊಬ್ಬರಿ ರಿಜಿಸ್ಟರ್ ಇದ್ದಕ್ಕಿದ್ದಂಗೆ ಲಾಕ್ ಆಗಿದೆ. ಆದ್ರಿಂದ ಏನ್ ಆಗ್ತಾ ಇದೆ ಅನ್ನೋದು ಬಗ್ಗೆ ಗೊತ್ತಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು, ತಹಸೀಲ್ದಾರ್ ಬಂದು ಏನಾಗಿದೆ ಅನ್ನೋದ ರೈತರಿಗೆ ಸಮಗ್ರವಾದ ಸೂಚನೆಯನ್ನು ಕೊಡಬೇಕು.
ಹಾಗಾಗಿ ರಸ್ತೆ ತಡೆ ಮಾಡ್ತಾ ಇದ್ರಿ.
ಅಷ್ಟೇ ನಮ್ಮ ಬೇಡಿಕೆ.
ಕುಸಿದಿರ್ತದೆ. ಈ ಸಂದರ್ಭದಲ್ಲಿ ರೈತರಿಗೋಸ್ಕರ ನಫೆಡ್ ಓಪನ್ ಮಾಡಿ.
ಒಂದು ಸಂಸ್ಥೆ ಮಾಡ್ತಾ ಇರ್ತಾರೆ. ಈ ಮಧ್ಯದಲ್ಲಿ ಯಾರೋ ಒಬ್ಬ ಖಾಸಗಿ ಈ ಟ್ಯಾಬ್ಲೆಟ್ ಲಾಗಿಗಳನ್ನ ಎಲ್ಲಿಂದಲೋ ತೆಗೆದು ಚಿಕ್ಕನಹಳ್ಳಿ ಮಹಾಲಕ್ಷ್ಮಿ ಲೇಔಟಲ್ಲಿ ಸಾವಿರಾರು ಜನ ರೈತರಿಗೆ ಅನಧಿಕೃತವಾಗಿ ನೋಂದಣಿ ಮಾಡಿರ್ತಾರೆ. ಒಂದು ಎರಡನೇದಾಗಿ ರೈತರಿಗೆ ಕೇವಲ 3 ದಿನ ಆಗಿರೋದು, 2ರಿಂದ 3 ದಿನ ಆಗಿರೋದು, ಬರೀ 700 ಜನಕ್ಕೆ ಅಷ್ಟೇ ರಿಜಿಸ್ಟ್ರೇಷನ್ ಆಗಿರೋದು. ಆಗ ಇವತ್ತು ಖಾಲಿ ಆಗಿದೆ, ನಮ್ಮಲ್ಲಿ ರಿಜಿಸ್ಟ್ರೇಷನ್ ಆಗುತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಾಕಷ್ಟು ಜನ ಇಲ್ಲೆಲ್ಲ ಇರೋರೆಲ್ಲ ರೈತರು, ಕೊಬ್ಬರಿ ಇರೋರೆ. ಈ ಕೊಬ್ಬರಿ ವರ್ತಕರ ಪರವಾಗಿ ಈ ನ್ಯಾಫೆಡ್ನವರು ಒಂದು ಸುಳ್ಳು ಲಾಗಿನ ಲಾಕ್ಬಿಟ್ಟು ಸಾವಿರಾರು ಜನ ರಿಜಿಸ್ಟ್ರೇಷನ್ ಮಾಡಿ ರೈತರಿಗೆ ಮೋಸ ಮಾಡಿರ್ತಾರೆ. ಇದು ತನಿಖೆ ಆಗಬೇಕು, ಅವ್ರನ್ನೆಲ್ಲ ತೊಂದರೆ ಹಾಕಬೇಕು. ಮತ್ತೆ ಈ ಖರೀದಿ ಪ್ರಮಾಣ ಹೆಚ್ಚಿಗೆ ಮಾಡಿ.